ನಮಸ್ತೆ ವೀಕ್ಷಕರೇ, ನಾನು ಇವತ್ತು ಬಿಸ್ಕೆಟ್ನಿಂದ ಈಸಿಯಾಗಿ ಗುಲಾಬ್ ಜಾಮೂನನ್ನು ಹೇಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಈಗ ಒಂದನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಹೇಗೆ ಸಾಫ್ಟಾಗಿ ಜ್ಯೂಸಿಯಾಗಿ ಬಂದಿದೆ ಅಂತ ನೋಡ್ತಾ ಇರ್ಬೋದು. ಹಾಗಾದರೆ ಮಾಡೋಣ ಬನ್ನಿ. ಇಲ್ಲಿ ಎರಡು ಮಾರಿ biscuit marigold ಬಿಸ್ಕೆಟ್ನ ತಗೊಳ್ತಾ ಇದ್ದೀನಿ. ಪೀಸ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಪೌಡರ್ ಮಾಡ್ಕೋಬೇಕು. ಪೀಸಸ್ನ ಮಾಡಿಕೊಂಡು ಮಿಕ್ಸಿ ಜಾರ್ನಲ್ಲಿ ಪೌಡರ್ನ ಮಾಡ್ಕೋಬೇಕು. ಈ ರೀತಿ ಪೀಸಸ್ನ ಮಾಡ್ಕೋಬೇಕು. ಈಗ ಬಿಸ್ಕೆಟ್ನ ಹಾಕೊಳ್ತಾ ಇದ್ದೀನಿ. ಪೌಡರ್ ಮಾಡ್ಕೋಬೇಕು. ಇದರಿಂದ ಚೆನ್ನಾಗಿ ಸಾಣಿಸ್ಕೊಳ್ಬೇಕು. ಇಟ್ಕೊಳ್ಬೇಕು. ಉಳಿದಂಥ ಇದನ್ನು ಚೆನ್ನಾಗಿ ಪೌಡರ್ ಮಾಡ್ಕೋಬೇಕು. ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಕೂಡ ಜರಡಿ ಇಟ್ಕೋಬೇಕು. ನಾನು ಇಲ್ಲಿ ಅರ್ಧ ಬಟ್ಲಷ್ಟು ಹಾಲಿನ ಪೌಡ್ರನ್ನ, ಮಿಲ್ಕ್ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಬೇಕಿಂಗ್ ಸೋಡಾನ ಮೂರು ಪಿಂಚಷ್ಟು ಅಥವಾ ಎರಡು ಪಿಂಚಷ್ಟು ತಗೊಳ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬಿಸಿ ಸ್ವಲ್ಪ ಉಗುರು ಬಿಸಿ ಇರುವಂಥ ಹಾಲನ್ನು ತೊಗೊಂಡೀನಿ. ಇದನ್ನು ಸ್ವಲ್ಪ ಸ್ವಲ್ಪ ಹಾಕ್ತಾ ನಾದ್ಕೋಬೇಕು. ಚಪಾತಿ ಹಿಟ್ಟಿನ ಹದಕ್ಕೆ ನಾದ್ಕೋಬೇಕು. ಇಲ್ಲ ಅಷ್ಟು ತೆಳುವಾಗಿಲ್ಲ, ಮೃದುವಾಗಿ ನಾದ್ಕೋಬೇಕು. ನಾದ್ಬಿಟ್ಟು ಒಂದು ಐದು ನಿಮಿಷ ನೆನೆಯಲು ಬಿಡಬೇಕು. ಇಲ್ಲಿ ಸಾಕಷ್ಟು ನೀರನ್ನು ಹಾಕೊಳ್ತಾ ಇದ್ದೇನೆ. ಎರಡು ಬಟ್ಟೆಯಷ್ಟು ಸಕ್ಕರೆಯನ್ನು ಹಾಕೊಳ್ತಾ ಇದ್ದೀನಿ. ಕರಗಿಸ್ಕೊಳ್ಬೇಕು. ಇದನ್ನು ಚೆನ್ನಾಗಿ ಒಂದೆಳೆ ಪಾಕ ಬರುವವರೆಗೂ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಪಾಕ ಆಗುವವರೆಗೂ ಈಗ ಉಳ್ಳೆಗಳನ್ನು ಮಾಡ್ಕೊಳ್ಳೋಣ. ಈಗ ನೋಡಿ, ಹಿಟ್ಟು ಚೆನ್ನಾಗಿ ನೆಂದಿದೆ. ಉಂಡೆಗಳನ್ನು ಮಾಡ್ಕೊಳ್ಳೋಣ. ಕೈಗೆ ಈ ರೀತಿ ತುಪ್ಪನ ಹಚ್ಕೊಂಡು ಹಿಟ್ಟನ್ನು ತೆಗೆದುಕೊಂಡು ಈ ರೀತಿ ಉಂಡೆಯನ್ನು ಕಟ್ಕೋಬೇಕು. ಈ ರೀತಿ ಒಂದೊಂದಾಗಿ ಉಂಡೆನ ಮಾಡ್ಕೋಬೇಕು. ನೋಡಿ ವೀಕ್ಷಕರೇ, ಈ ರೀತಿ ಈ ನೋಡಿ ವೀಕ್ಷಕರೇ ಈ ರೀತಿ ಚೆನ್ನಾಗಿ ಪಾಕವನ್ನು ಮಾಡ್ಕೋಬೇಕು. ಈಗ ಇದಕ್ಕೆ ಪುಡಿನ ಹಾಕೊಳ್ತಾ ಇದ್ದೀನಿ. ಸ್ಪೂನಷ್ಟು ಏಲಕ್ಕಿ ಪೌಡರ್ನ ಹಾಕೊಳ್ತಾ ಇದ್ದೀನಿ. ಇದಾಗಿದೆ. ಎಲ್ಲವನ್ನು ಈ ರೀತಿಯಾಗಿ ಉಂಡೆಗಳಾಗಿ ಮಾಡ್ಕೋಬೇಕು. ವೀಕ್ಷಕರೇ, ನಾನು ಎಣ್ಣೆ ಕಾಯಲು ಇಟ್ಟಿದ್ದೆ, ಎಣ್ಣೆ ಕಾಯ್ದಿದೆ. ಇವಾಗ ಹಾಗಾಗಿ ಈ ಉಂಡೆಗಳನ್ನು ಈ ರೀತಿ ಲೋ ಫ್ಲೇಮಲ್ಲಿ ಒಂದೊಂದಾಗಿ ಹಾಕೋಣ. ಇನ್ನೊಂದು ಬದಿಗೆ ತಿರುಗಿಸ್ಕೊಳ್ಳೋಣ. ಇವನ್ನು ಗೋಲ್ಡನ್ ಬ್ರೌನ್ ಬರುವವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ವೀಕ್ಷಕರೇ, ಈ ರೀತಿ ಮನೆಯಲ್ಲಿ ಬಿಸ್ಕಿಟ್ ಹೋದಾಗ ಈ ರೀತಿ ನೀವು ಫಟಾಫಟ್ ಅಂತ ಸ್ವೀಟನ್ನು ಈ ರೀತಿಯಾಗಿ biscuit gulab jamun ಈ ರೀತಿಯಾಗಿ ಈಸಿಯಾಗಿ ಮಾಡ್ಕೋಬಹುದು. ಇದು ಮಾಡಲು ಕೂಡ ತುಂಬ ಸುಲಭ. ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ ಮುಂಬರುವ ವಿಡಿಯೋಗಳನ್ನು ನೀವು ಮುಂಚಿತವಾಗಿ ಕೂಡ ನೋಡಬಹುದು. ಇವನ್ನು ಒಂದು ಪ್ಲೇಟಿಗೆ ತೆಗೆದುಕೊಳ್ಳೋಣ. ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬಿಸಿ ಪಾಕದಲ್ಲಿ ಹಾಕೊಳ್ಳೋಣ. ಈಗ ಅವನ್ನು ಮೇಲೆ ಕೆಳಗೆ ಎರಡೂ ರೀತಿ ಈ ರೀತಿ ಚೆನ್ನಾಗಿ ಮೇಲೆ ಕೆಳಗೆ ಮಾಡ್ಕೋಬೇಕು ಬ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಉಳಿದಂಥ ಫ್ರೈ ಮಾಡಿದಂಥ ಜಾಮೂನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಕೆಳಗೆ ಚೆನ್ನಾಗಿ ಮಾಡ್ಕೋಬೇಕು. ಈಗ ಇವನ್ನು ನಾಲ್ಕು ಗಂಟೆಗಳ ಕಾಲ ಚೆನ್ನಾಗಿ ನೆನೆಯಲು ಬಿಡಬೇಕು. ಈಗ ನೋಡಿ ವೀಕ್ಷಕರೇ, ಟೇಸ್ಟಿಯಾದಂಥ ಬಿಸ್ಕೆಟಿಂದ ಬಿಸ್ಕೆಟಿನಿಂದ ಮಾಡಿದಂಥ ಗುಲಾಬ್ ಜಾಮೂನ್ ರೆಡಿಯಾಗಿದೆ. ಈ ರೆಸಿಪಿ ನೀವು ತುಂಬ ತುಂಬ ಈಸಿಯಾಗಿ ಮನೆಯಲ್ಲಿ ಮಾಡ್ಬೋದು. ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. For watching.